ನನ್ನ ಅನಾನಸ್ ತೋಟದಲ್ಲಿ ತುಂಬ ಕಳೆ ಬೆಳ್ಕೊಂಡಿತ್ತು. ಹಾಗಾಗಿ ಅದರ ಕಳೆಯನ್ನು ನಿರ್ವಹಣೆ ಮಾಡಲಿಕ್ಕೆ ನಾನು ಅನಾನಸ್ ತೋಟಕ್ಕೆ ಹೋಗಿದ್ದೆ. ಆವಾಗ ನಾನು ಅನಾನಸ್ ಗಿಡಗಳ ಮಧ್ಯದಲ್ಲಿ ಬೆಳೆದಂತಹ ಕಳೆಯನ್ನು ಆಳುಗಳಿಗೆ ಹಚ್ಚಿ ಕೈಯಿಂದ ತೆಗೆಸಿದ್ದೆ. ಆದರೆ ಎರಡು ಓಳಿಗಳ ಮಧ್ಯದಲ್ಲಿ ಈ ಹುಲ್ಲು ಬೆಳ್ಕೊಂಡಿತ್ತು. ಇದಕ್ಕೆ ಜೇಕ್ ಹುಲ್ಲು ಅಂತಾರೆ. ಇದು ಸಾಮಾನ್ಯವಾದ ಕಳೆನಾಶಕದಿಂದ ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಕಬಿಲ ಅಥವಾ ಹೆಡ್ ಶಾಟ್ ಎನ್ನುವಂಥ ಒಂದು ಸಣ್ಣ ಚೀಟಿ ಬರುತ್ತೆ, 16 ಗ್ರಾಮಿನ ಒಂದು ಚೀಟಿ ಬರುತ್ತೆ. ಆ ಎರಡು ಚೀಟಿಗಳನ್ನು 200 ಲೀಟರ್ ಬ್ಯಾರೆಲ್ನ ನೀರಿಗೆ ಮಿಶ್ರಣ ಮಾಡಿ ಸಿಂಪರಣೆ ಮಾಡಿದರೆ ಇದನ್ನು ಕಂಟ್ರೋಲ್ ಮಾಡಬಹುದು. ಆದರೆ ಸಿಂಪರಣೆ ಮಾಡುವಾಗ ತುಂಬ ಎಚ್ಚರಿಕೆ ವಹಿಸಿಕೊಂಡು ಸಿಂಪರಣೆ ಮಾಡಬೇಕು. ಯಾಕಪ್ಪ ಅಂತ ಹೇಳಿದರೆ ಇದು ಅನಾನಸ್ ಗಿಡಗಳ ಮೇಲೆ ಪ್ರಭಾವ ಬೀರುತ್ತೆ. ಈಗ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂಥ ಈ ಹುಲ್ಲು ಅನಾನಸ್ ಗಿಡಗಳ ಮಧ್ಯದಲ್ಲಿ ನಾನು ತೋರಿಸಿದ್ನಲ್ಲ, ಆ ಮಧ್ಯದಲ್ಲಿ ತೆಗೆಸಿದಂಥ ಒಂದು ಹುಲ್ಲು ಇದು. ಈಗ 0.75% ನನ್ನ ತೋಟದ ಕಳೆಯನ್ನು ತೆಗೆದಾಗಿದೆ. ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ತೆಗೆಸ್ಕೊಳ್ಬೇಕು. ಎರಡು ಸಾಲುಗಳ ಮಧ್ಯದಲ್ಲಿ ಇರುವಂಥ ಕಳೆಯನ್ನು ನಾವು.